ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ. ನೋಡಿ, ಸಂಕಟಕ್ಕಾದರೆ ಕೇಳಬೇಕಾಗತ್ತೆ ಒಂದ್ಸರಿ ಹೇಗಿದ್ದೀರಾ ಅಂತೇಳಿ. ಇವತ್ತಿನ ವಿಷಯ ಏನಂತ ಹೇಳಿದರೆ, ತುಂಬ ಜನಕ್ಕೆ Hernia ಸಮಸ್ಯೆ ಆಗ್ತಾ ಇರುತ್ತೆ. ಅದು ಎದಕ್ಕೆ ಬರುತ್ತೆ ಅನ್ನೋ ಸ್ವಲ್ಪ ತಲೆಗೆ ಸ್ವಲ್ಪ ಕೊಡಬೇಕು, ಮೆದುಳಿಗೆ ಸ್ವಲ್ಪ ಚುರುಕನ್ನು. ಯಾಕಂದರೆ ಈಗ ದೊಡ್ಡ ಕರಳೇನಿರುತ್ತಲ್ಲ, ದೊಡ್ಡ ಕರಳುಗಳಲ್ಲಿ ಜಾಸ್ತಿ ವೇಸ್ಟೇಜು, ಕೆಮಿಕಲ್ ಕಂಪೋಸಿಷನ್ ಮತ್ತು ವೇಸ್ಟ್ಗಳು ಜಾಸ್ತಿ ಜಮಾವಣೆ ಆಗೋದ್ರಿಂದ ಅದು ಹೆವಿನೆಸ್ ಬಂದುಬಿಡುತ್ತೆ. ಹೆವಿನೆಸ್ ಬಂದಾಗ ಏನಾಗುತ್ತೆ, ಯಾವುದೇ ಒಂದು ಹೆವಿನೆಸ್ ಜಾಸ್ತಿ ಬಂದಾಗ ಕೆಳಗೆ ಬರುತ್ತೆ ಅಥವಾ ಹೊರಗೆ ಬರುತ್ತೆ. ಅರ್ಥ ಆಯ್ತಾ? ದಪ್ಪ ಆದಾಗ ಕೂಡ ಕಾಣ್ತಾರೆ ಎಲ್ಲರೂ. ಅದೇ ಥರ ಕರಳು ದಪ್ಪ ಆದರೂ ಕೂಡ ಹೊರಗೆ ಬರೋದು ಶುರುವಾಗುತ್ತೆ. ಹೊರಗೆ ಬಂದಾಗ ಏನಾಗುತ್ತೆ, ಹಾಸ್ಪಿಟ್ಲಿಗೆ ಹೋದರೆ ಆ ಒಂದು ಸ್ಕಿನ್ನ ಎಳೆದು ಜಸ್ಟ್ ಹೊರಗೆ ಬಂದಿರೋ ಇದನ್ನು ಮತ್ತೆ ಹೊರಗೆ ಬಂದಿರುತ್ತೆ ಆ್ಯಕ್ಚುಲಿ ಸ್ಕಿನ್ನಿಂದ ಸ್ಕಿನ್ಗೆ, ಅದನ್ನ ಒಳಗಡೆ ಹಾಕಿ ಮೆಶ್ ಹಾಕ್ಬಿಡ್ತಾರೆ ಅಲ್ಲಿ. ಮತ್ತು ಇನ್ನೊಂದು ಸ್ವಲ್ಪ ಒಂದು ವರ್ಷ ಬಿಟ್ಟು ಮತ್ತೆ ಬೇರೆ ಕಡೆ ಬರುತ್ತೆ. ಅದನ್ನು ರೂಟಿಂದ ನೀವು ಇದನ್ನು ಕೌಂಟರ್ ಮಾಡಬೇಕು ಅಂತ ಹೇಳಿದ್ರೆ, ಈ ಕರಳಲ್ಲಿ ಎನಿಮಾ ಅಂತ ಒಂದು ಎನಿಮಾ ಪಾಟ್ ಅಂತ ಬರುತ್ತೆ. ಅಂದರೆ ಕರಳಲ್ಲಿ ಈ ನಮ್ಮ ದೊಡ್ಡ ಕರಳು ಇರುತ್ತಲ್ಲ, ತುಂಬ ಜನಕ್ಕೆ ದೊಡ್ಡ ಕರಳು ಸಣ್ಣ ಕರಳು ಗೊತ್ತಾಗಲ್ಲ. ಈ ಸೈನ್ಸ್ ಸ್ಟೂಡೆಂಟ್ಸ್ ಇದ್ದವ್ರಿಗೆ ಮತ್ತು ಅನಾಟಮಿ ಗೊತ್ತಿರೋರಿಗೆ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ದೊಡ್ಡ ಕರಳಲ್ಲಿ ಏನು ಟಾಯ್ಲೆಟ್ ಮಾಡ್ತಾವಲ್ಲ, ಮೋಷನ್ ಗ್ಯಾಸ್ಟ್ರಿಕ್ ಇರುತ್ತೆ, ಆ್ಯಸಿಡಿಟಿ ಇರುತ್ತೆ, ತುಂಬ ಹಾರ್ಡ್ ಮೋಷನ್ ಹೋಗ್ತಾ ಇರುತ್ತೆ. ಅವ್ರದ್ದು ಏನಾಗುತ್ತೆ ಅಂದರೆ ಸ್ಟ್ರಕ್ ಆಗಿರುತ್ತೆ ತುಂಬ ಮಲ, ತುಂಬ ಹೊಟ್ಟೆ ದೊಡ್ಡದಾಗಿರುತ್ತೆ, ಒಂಥರ ಪ್ರೆಗ್ನೆನ್ಸಿ ಥರ ಬಂದಿರುತ್ತೆ ಗಂಡು ಮಕ್ಳಿಗೆ ಹೊಟ್ಟೆ. ಎದಕ್ಕೆ ಬಂದಿರುತ್ತೆ ಅಂತ ಹೇಳಿದ್ರೆ, ಆ ದೊಡ್ಡ ಕರಳಲ್ಲಿ ಜಾಸ್ತಿ ಹೆವಿನೆಸ್ ಬಂದಾಗ ಎದಕ್ಕೆ ಬರುತ್ತೆ ಅಂದರೆ ವೇಸ್ಟೇಜ್ ಕಲೆಕ್ಷನ್ ಆಗಿರುತ್ತೆ. ಅದನ್ನು ನೀವು ತೊಳಿಬೇಕಾಗುತ್ತೆ, ಕೈ ಹಾಕಿ ತೊಳಿಲಿಕ್ಕೂ ಅಂತ ಆಗಲ್ಲ. ಅದಕ್ಕೋಸ್ಕರ ಒಂದು ಪ್ರೊಸೆಸ್ ಇದೆ. ಇದನ್ನು ಹಠ ಪ್ರದೀಪಿಕಾದಲ್ಲಿ ಯೋಗದಲ್ಲಿ ನಾವು SVS ಅನುಷ್ಠಾನ ಸಂಸ್ಥಾನ ಜಿಗಣಿಯಲ್ಲಿ 15 ದಿವಸಕ್ಕೆ 2-3 ಸಲ ಮಾಡ್ತಾಯಿದ್ವಿ. ಅದನ್ನ ಆ್ಯಕ್ಚುಲಿ 21 ದಿವಸ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ತುಂಬ ಉತ್ತಮ. ಅದನ್ನು ನಾವು ಮಾಡ್ಬೇಕು ಏನಾಗುತ್ತೆ ಅಂತ ಹೇಳಿದ್ರೆ, ಗುದದ್ವಾರದ ಮುಖಾಂತರ ಒಂದು ಪೈಪನ್ನು ಹಾಕಬೇಕಾಗತ್ತೆ. ಇದು ನೀವು ಯೂಟ್ಯೂಬದಲ್ಲಿ ಹೋದರೆ ಎನಿಮಾ ಪ್ರೊಸೆಸ್ ಏನಂತ ಕೇಳಿದ್ರೆ ನಿಮ್ಗೆ ಕಾಣುತ್ತೆ. ಇದರ ಬಗ್ಗೆ ನಾನು ತೋರಿಸ್ಬೇಕಂತ ಏನಿಲ್ಲ. ಅದೇನಾಗುತ್ತೆ ಅಂತ ಹೇಳಿದ್ರೆ, ಆ ಗುದದ್ವಾರ ಮುಖಾಂತರ ನೀವು ನೀರನ್ನು ಹಾಕಿದಾಗ ಸರ್ಟೆನ್ ಒಂದು ಹೈಟ್ ಇರುತ್ತೆ ಪಾಟ್, ಅದರಲ್ಲೇ ನೀರು ಹಾಕಿ ಮಾಡಬೇಕು. ನೀವು ನಳದ ನೀರು ತೊಗೊಳಕ್ಕಿಲ್ಲ ಪೈಪಲ್ಲಿ, ಮತ್ತು ತುಂಬ ಸಮಸ್ಯೆ ಆಗ್ಬಿಡುತ್ತೆ, ಮತ್ತು ನೀವು ಹಾಸ್ಪಿಟ್ಲ್ ಅಡ್ಮಿಟ್ ಆಗಲೇಬೇಕಾಗುತ್ತೆ. ಸೊ ನಾನು ಹೇಳುತ್ತಿರೋ ಅಂತಂದರೆ, ಸರ್ಟೆನ್ ಒಂದು ಹೈಟ್ ಇರುತ್ತೆ, ಆ ಪಾಟಿಂದ ಪೈಪ್ ಮುಖಾಂತರ ನೀವೊಂದು ಎಡಗಡೆ ಮಲ್ಕೊಳ್ಬೇಕಾಗತ್ತೆ. ಎಡಗಡೆ ಎದಕ್ಕೆ ಮಲ್ಕೋಬೇಕಂತ ಹೇಳಿದ್ರೆ, ನಮ್ಮ ಗುದದ್ವಾರ ಏನಿದೆಯಲ್ಲ ಎಡಗಡೆಯಿಂದ ಬರುತ್ತೆ, ಬಲಗಡೆಯಿಂದ ಬರಲ್ಲ. ಎಡಗಡೆ ಮಲ್ಕೊಂಡಾಗ ಆ ಗುದದ್ವಾರ ಮುಖಾಂತರ ನೀರು ಫೋರ್ಸ್ ಆಗಿ ಹೋಗುತ್ತೆ. ಎಲ್ಲಿ? ನಿಮ್ಮ ದೊಡ್ಡ ಕರಳಿಗೆ. ನಿಮ್ಗೆ ಫೀಲ್ ಕೂಡ ಆಗುತ್ತೆ. ತಂಪು ನೀರು ಹಾಕೋಬೇಕು, ಕಾಫಿನೆಲ್ಲ ಹಾಕ್ತಾರೆ ಸ್ವಲ್ಪ ಜನ, ಹಾಕ್ಲಿಕ್ಕೆ ಹೋಗಬೇಡಿ, ನೀರು ಹಾಕಿದ್ರೆ ತುಂಬ ಉತ್ತಮ. ಅದು ಹಾಕ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಳಗಡೆ ಇರೋ ಎಲ್ಲ ಮಲನ ಹೊರಗೆ ತರುತ್ತೆ, ಇಮಿಡಿಯೇಟ್ಲಿ ತರುತ್ತೆ. ನೀವು ಅದೇನಾದ್ರು ಮಾಡೋದು ಕೂಡ ಪೇನ್ ಆಗಿ ಸ್ಟಾರ್ಟ್ ಆಗುತ್ತೆ. ಕೊನೆಯ ಸಾರಿ ಪೇನ್ ಆದಾಗ ಅದನ್ನು ಪೈಪ್ನ ಹಾಗೆ ತೆಗೆದು ಸ್ವಲ್ಪ ವಾಕ್ ಮಾಡೋದು, ಸ್ವಲ್ಪ ಮನೆಯಲ್ಲಿ ಹಿಂಗೆ ಹಿಂಗೆ ಹೊಟ್ಟೆಗೆ ಹಿಂಗೆ ಹಿಂಗೆ ಮಾಡೋದು, ಟ್ವಿಸ್ಟಿಂಗ್ ಮಾಡೋದು, ಸ್ವಲ್ಪ ಮೇಲೆ ಕೆಳಗೆ ಹಿಂಗೆ ಮಾಡೋದು, ಸ್ವಲ್ಪ ಕುಂತ್ಕೊಳ್ಳೋದು ಹೇಳೋದು ಮಾಡೋದು, ಸ್ವಲ್ಪ ಪೇನ್ ಆಗ್ತಾ ಇರುತ್ತೆ. ನಿಮಗೆ ಮೋಷನ್ ಯಾವ ಥರ ಲೆವೆಲ್ ಬರುತ್ತೆ ಅಂತ ಹೇಳಿದ್ರೆ, ಅಂದರೆ ಇದು ಮೋಷನ್ ಹೋಗೋದು ಕೂಡ ಮಾಡ್ಬೇಕು. ಇದನ್ನ ಮೋಷನ್ ಬೆಳಗ್ಗೆ ಹೋಗ್ತಿರಲ್ಲ, ಹೋಗೋದು ಕೂಡ ಇದನ್ನು ಮಾಡಬೇಕು. ಸೊ ಮಾಡಾದ ಕೂಡಲೇ ತುಂಬ ಹೊಟ್ಟೆ ನೋವು ಬರುತ್ತೆ, ಒಂಥರ ಟಾಯ್ಲೆಟ್ ಹೋದರೆ ಸಾಕಾಗುತ್ತೆ ಅನ್ಸುತ್ತೆ ನಿಮಗೆ. ಟಾಯ್ಲೆಟ್ ಹೋದಾಗ 2ರಿಂದ 3 ದಿವಸ, ಫಸ್ಟ್ ಟೈಮ್ ಯಾರು ಮಾಡ್ತಾರಲ್ಲ, 2ರಿಂದ 3 ದಿವಸ ಕಪ್ಪು ಮಲ ಹೋಗುತ್ತೆ, ಇಲ್ಲಾಂದರೆ ಬ್ರೌನ್ ಕಲರ್ ಮಲ ಹೋಗುತ್ತೆ ಮೋಷನು. ಅದೇನಂತ ಹೇಳಿದರೆ, ತುಂಬ ವರ್ಷಗಳಿಂದ ತುಂಬ ದಿನಗಳಿಂದ ಸ್ಟೋರ್ ಆಗಿರುವಂಥ ಕಲ್ಮಶ ನಿಮ್ಮ ಕರಳಲ್ಲಿರುತ್ತೆ. ಅದು ಮಾಡಾದ ಕೂಡಲೇ ನೆಕ್ಸ್ಟ್ ಸೆಕೆಂಡಿಗೆ ಏನೇನು ಬರುತ್ತೆ ಅಂತ ಹೇಳಿದ್ರೆ ಒಂಥರ ಸಮಾಧಾನ ಆಗಿಬಿಡುತ್ತೆ ಫುಲ್ಲು. ಫಸ್ಟು ನಿಮಗೆ 2-3 ದಿವಸ ಕಂಟಿನ್ಯೂಸ್ ಆಗಿ ಕಪ್ಪು ಹೋಗ್ಬೋದು, ಬ್ರೌನ್ ಹೋಗ್ಬೋದು. ಆಮೇಲೆ ನೀವು ಒಂದು 21 ದಿವಸ ಕಂಟಿನ್ಯೂಸ್ ಆಗಿ ಮಾಡಿದ್ನ ಒಂದು ಟೈಮಲ್ಲಿ ಬೆಳಗ್ಗೆ. ಆ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ತಿನ್ನೋದೆಲ್ಲ ಕಡಿಮೆ ಮಾಡಬೇಕು. ಬೆಳಗ್ಗೆ ಸ್ವಲ್ಪ ಆಯಿಲಿ ಫುಡ್ಗಳನ್ನ ತೊಗೊಳ್ಬೇಕು. ತುಪ್ಪ ಹಾಕಿದ್ದು ತೊಗೊಂಡ್ರೆ ತುಂಬ ಉತ್ತಮ. ವೆಜಿಟೇರಿಯನ್ ಅಂತೂ ಮಾಡಲೇಬೇಕಾಗುತ್ತೆ, ನಾನ್ ವೆಜಿಟೇರಿಯನ್ ಮುಟ್ಲೇಬಾರ್ದು ಆ ಡೇಸ್ಗಳಲ್ಲಿ. ಮತ್ತು ತುಂಬ ಸ್ಟಿಕ್ಕಿ ಆಗಿರುವಂಥ ಪಿಜ್ಜಾ, KFC ಚಿಕನ್ಗಳನ್ನ ತೊಗೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂದರೆ ಮತ್ತೆ ಅಲ್ಲಿ ಹೋಗಿ ಅದು ಸ್ಟೋರ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಅದು ಹೋಗುತ್ತೆ ಇಮಿಡಿಯೇಟ್ಲಿ. ನಿಮ್ದೊಂದು ಸಲ ಕರಳು ಸ್ವಚ್ಛ ಆಗ್ಬಿಡುತ್ತೆ ಅಂತ ಹೇಳಿದ್ರೆ ಎಷ್ಟು ಸಮಾಧಾನ ಆಗ್ತಿದೆ ನಾನು ಹೇಳೋದು ನಿಮ್ಗೆ. ಈಗ ಯಾರಿಗಾಗಿರುತ್ತೋ ಅವ್ರಿಗೆ ಗೊತ್ತಾಗುತ್ತೆ. ಹೊಟ್ಟೆ ತುಂಬ ದೊಡ್ಡ ದಪ್ಪ ಇರೋರಿಗೆ ಎಲ್ಲ ರೀತಿ ಮಲಗಳು ಹೊರಗೆ ಬಂದ್ಬಿಡುತ್ತೆ. 3 ದಿವಸ ಕಂಟಿನ್ಯೂಸ್ ಆಗಿ ಮಾಡಿ ನಿಮಗೆ ಪ್ರತಿದಿನ ನಿಮಗೆ ಬರುತ್ತೆ. ನೀವು ಅನ್ಕೋತಿರ್ತಾರೆ ಇಷ್ಟು ದಿವಸ ನಾನು ಇದ್ರಲ್ಲಿ ಹೊಟ್ಟೆಯಲ್ಲಿ ಇದ್ದಿದ್ದಿಲ್ಲ, ಎಲ್ಲಿಂದ ಬಂತು ಅಂತ ನೀವು ಅನ್ಕೋತೀರ. ಅಷ್ಟು ಕಲ್ಮಶಗಳು ಹೊರಗೋದಾಗ ನಿಮ್ಮ ಏನು ಲಾರ್ಜ್ ಇಂಟೆಸ್ಟೈನ್ ಇದೆಯಲ್ಲ ಅದರದ್ದು ಸೈಜ್ ಕಡಿಮೆ ಆಗ್ತಾ ಹೋಗುತ್ತೆ. ಸೈಜ್ ಕಡಿಮೆ ಆದಷ್ಟು ಹೊರಗಡೆ ಬಂದಿರುವಂಥ ಹರ್ನಿ ಏನಿದೆಯಲ್ಲ ಅದು ಒಳಗೆ ಹೋಗ್ತಾ ಹೋಗುತ್ತೆ. ಇದು ಚೆನ್ನಾಗಿದೆಯಲ್ಲ ಇದು ಸೈನ್ಸು, ಇದು ಯಾವುದೇ ಗೂಗಲಲ್ಲಿ ಸಿಗಲ್ಲ ನಿಮಗೆ. ಸೊ ಹಾಗಾಗಿ ಈ ಪ್ರೊಸೆಸ್ಸನ್ನು ಮಾಡಿ ಒಂದು 21 ದಿವಸ. 21 ದಿವಸ ಮಾಡೋಕ್ಕಾಗಿಲ್ಲ ಅಂದರೆ ವಾರದಲ್ಲಿ 2 ದಿವಸ 3 ದಿವಸ ಮಾಡಿ ಕಂಟಿನ್ಯೂಸ್ ಆಗಿ ಮಾಡ್ತಾಯಿರಿ. ಇದು ಏನೂ ಸಮಸ್ಯೆ ಇಲ್ಲ. ಇದನ್ನು ನೀವು ಯೂಟ್ಯೂಬ್ ಚಾನಲ್ಗಳನ್ನ ನೋಡ್ಕೊಳ್ಳಿ, ಅಥೆಂಟಿಕ್ಕಾಗಿ ಸ್ವಲ್ಪ ಜನ ಮಾಡಿದ್ದಾರೆ ಅದನ್ನ, ಡಾಕ್ಟರ್ಸ್ಗಳು ಹೇಳಿದ್ದಾರೆ. ಸೊ ಅದು ನೇತಿ ಪಾಟನ ನಮ್ಮ ವೆಬ್ಸೈಟಲ್ಲಿ ಕೂಡ ಇದೆ, ನೀವು ಮಾಡ್ಕೋಬೋದು. ಅದರಲ್ಲಿ ಇನ್ಸ್ಟ್ರಕ್ಷನ್ ಎಲ್ಲ ಸಿಗುತ್ತೆ ನಿಮಗೆ. ಇಲ್ಲ ನನಗೆ ಹೊರಗಡೆ ಅಂದರೆ ಅಮೆಝಾನು, ಫ್ಲಿಪ್ಕಾರ್ಟು ಅಲ್ಲಿ ಎಲ್ಲ ಇದೆ, ಅಲ್ಲಿ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಅದು. ಇದನ್ನು ಮಾಡ್ಕೊಳ್ಳೋದ್ರಿಂದ Hernia ಆದವರು ಮಾಡ್ಕೊಳ್ಳಿ, ನನಗೆ ಕಮೆಂಟಲ್ಲಿ ಹಾಕಿ, ಒಂದು 15 ಡೇಸ್ ಬಿಟ್ಟು ಹಾಕಿ ನಿಮಗೆ ಯಾವ ಥರ ಅನಿಸ್ತಿದೆ ಅಂತೇಳಿ. ಇಷ್ಟೇ, ಎಷ್ಟು ಚೆನ್ನಾಗಿದೆಲ್ಲ. ಇದನ್ನು 100% ಮನೇಲಿ ಟ್ರೈ ಮಾಡಿ. ಇದರಿಂದ ಏನೇ ನಿಮಗೆ Hernia ಒಂದೇ ಅಂತಲ್ಲ, ನಿಮಗೆ ಫಸ್ಟು ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆಗುತ್ತೆ. ನೀವು ಹೇಳಿರುವಂಥ ಕೆಲಸಗಳು ಯಾರಾದರೂ ಅದ್ರ ಮೇಲೆ ಕಾನ್ಫಿಡೆನ್ಸ್ ಬರುತ್ತೆ, ನಿಮ್ಮ ಮಾತಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಿಗೆ ಆಗುತ್ತೆ, ನಿಮಗೆ ಗ್ಯಾಸ್ಟ್ರಿಕ್ ಆಗಲ್ಲ, ಹೊಟ್ಟೆಯಲ್ಲಿ ಉಬ್ಬರಾಗಲ್ಲ. ಎಲ್ಲ ಸೈಕಾಲಜಿಕಲ್ ಪ್ರಾಬ್ಲಮ್ ಬರೋದು ತಲೆಯಿಂದ ಡೈರೆಕ್ಟ್ ಹೊಟ್ಟೆಗೆ ಹೋಗುತ್ತೆ. ಆ ಸೈಕಾಲಜಿಕಲ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ಬಿಡುತ್ತೆ ಇದರಲ್ಲಿ. ಏನು ಹೇಳಿ, ಎಲ್ಲ ಸೈಕಾಲಜಿಕಲ್ ಪ್ರಾಬ್ಲಮ್ ಬರೋದು ತಲೆಯಿಂದ. 90% ಜಗತ್ತಲ್ಲಿ ಇರೋ ಸಮಸ್ಯೆ ತಲೆ, ಅದರಿಂದ ಯುದ್ಧಗಳಾಗ್ತಿರೋದು, ಆಯಿತಾ. ಆ ಒಂದು ಸಮಸ್ಯೆನ ನೀವು ಕೌಂಟರ್ ಮಾಡ್ಬೇಕಂತ ಹೇಳಿದ್ರೆ ಈ ಒಂದು ಪ್ರೊಸೆಸ್ ಮಾಡಿದಾಗ ನಿಮ್ಮ ತಲೆನೂ ಕೂಡ ಶುದ್ಧ ಆಗಿಬಿಡುತ್ತೆ. ಅರ್ಥ ಆಯ್ತಾ? ಇದು ತುಂಬ ದೊಡ್ಡ ಸೈನ್ಸು. ಹಠ ಪ್ರದೀಪಕದಲ್ಲಿ ಇದ್ರ ಬಗ್ಗೆ ತುಂಬ ವರ್ಣನೆ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳಲಿಕ್ಕೆ ಹೋದರೆ ನಿಮ್ಗೆ ಅರ್ಥ ಆಗಲ್ಲ ಅಷ್ಟು ಬೇಗ. ಸೊ ಹಾಗಾಗಿ ಇಷ್ಟು ಮಾಡಿ, ಮಾಡಾದ ಕೂಡಲೇ ನನಗೆ ಕಮೆಂಟ್ ಮಾಡಿ ನೋಡಿ. 1 ರೂಪಾಯಿ ಖರ್ಚಿಲ್ದದ್ದು ಟ್ರೀಟ್ಮೆಂಟ್ ಹೇಳಿದ್ದೇನೆ. ಮತ್ತು ಅದಕ್ಕೇನು ಪಾಯಿಂಟ್ ಹಾಕಬೇಕು, ಇದಕ್ಕೆಲ್ಲ ಕಲರ್ ಹಾಕಬೇಕು, ಅಲ್ಲಿ ಇಲ್ಲಿ ಅಂತ ಕೇಳಲಿಕ್ಕೆ ಹೋಗಬೇಡಿ, ಆಯಿತಾ. ಮತ್ತೇನಾದರೂ ನಮ್ಮ ಮಾಹಿತಿ, ಈ ಕೋರ್ಸ್ಗಳನ್ನೆಲ್ಲ ತುಂಬ ಕೋರ್ಸ್ಗಳಿದೆ ನಮ್ಮಲ್ಲಿ ಕಲಿಬೇಕಾಗಿದ್ದರೆ 52ಕ್ಕೂ ಹೆಚ್ಚು ಕೋರ್ಸ್ಗಳಿದೆ. ಅಕಲ್ಟ್ ಇದೆ, ಥೆರಪಟಿಕ್ ಇದೆ, ಎಲ್ಲ ಇದೆ. ಜಾಯ್ನ್ ಆಗಬೇಕಾಗಿದ್ದರೆ AyushyaMandalam ಅಂತ ಬರುತ್ತೆ. ವಾಟ್ಸಪ್ ಚಾನಲ್ಗೆ ಹೋಗಿ ಅಲ್ಲಿ ಸರ್ಚ್ ಮಾಡಿ AyushyaMandalam ಅಂತೇಳಿ ನಮ್ಮ ಚಾನಲ್ ಬರುತ್ತೆ. ಅಲ್ಲಿ ಜಾಯ್ನ್ ಆಗೋದ್ರಿಂದ ನಿಮ್ಗೆ ಇಂಥೆಲ್ಲ ವಿಚಿತ್ರ ವಿಚಿತ್ರ ವಿದ್ಯೆಗಳು, ವಿಚಿತ್ರ ವಿಚಿತ್ರ ಟ್ರೀಟ್ಮೆಂಟ್ಗಳೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಸಪ್ಲೈ ಮಾಡಿ. ಮತ್ತು ಇನ್ನೊಂದು ಪ್ರೆಗ್ನೆಂಟ್ ಲೇಡೀಸ್ ಕೂಡ ಬರುತ್ತೆ.
Hernia ಅದು ಎದಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ಸ್ಟಿಚಿಂಗು ಮೊದಲೆಲ್ಲ ಹೆಂಗೆ ಮಾಡ್ತಿದ್ರು ಅಂದರೆ ಹಿಂಗೆ ಉದ್ದ ಮಾಡ್ತಿದ್ರು ಹೆಣ್ಮಕ್ಳಿಗೆ. ಉದ್ದ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ಚೀಲವನ್ನು ಅದು ಉದ್ದ ಹೊಲಿದಾಗ ಅದು ಬಿಡುವಂಥ ಚಾನ್ಸ್ ಜಾಸ್ತಿ. ಯಾಕಂದರೆ ನೀವು ಬಗ್ಗದಾಗ ಹೆಣ್ಮಕ್ಳು ಅದು ಓಪನ್ ಆಗೋದನ್ನ ಚಾನ್ಸ್ ಜಾಸ್ತಿ. ಅವಾಗ ಹೊರಗಡೆ ಕರಳು ಅಂದರೆ Hernia ಬರೋದನ್ನ ಚಾನ್ಸ್ ಜಾಸ್ತಿ ಇರುತ್ತೆ. ಇವಾಗ ಇವಾಗ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅಡ್ಡ ಹೀಗೆ ಅದು ಹಿಂಗೆ ಅಡ್ಡ ಹಿಂಗೆ ಮಾಡಿದಾಗ ಏನಾಗುತ್ತೆ, ಸ್ಟಿಚಿಂಗು ಹಾಕಿದಾಗ ಗಟ್ಟಿಯಾಗಿ ಕುಂತ್ಕೊಳ್ಳುತ್ತೆ, ಅದು ಯಾವುದೇ ಕಾರಣಕ್ಕೂ ಓಪನ್ ಆಗಲ್ಲ. ಸೊ ಅವಾಗ Hernia ಬರುವಂಥ ಚಾನ್ಸ್ ಕಡಿಮೆ ಆಗ್ಬಿಡುತ್ತೆ. ಪ್ರೆಗ್ನೆಂಟ್ ಲೇಡಿಗಳಿಗೆ ಉದ್ದ ಹೀಗೆ ವರ್ಟಿಕಲ್ ಅಂತ ಹೇಳ್ತಾರೆ, ಅದನ್ನ ವರ್ಟಿಕಲ್ ಹಿಂಗೆ ಕೊರೆದಾಗ ಸ್ಟಿಚಿಂಗ್ ಸರಿಯಾಗಿ ಕುಂತ್ಕೊಳ್ಳಲ್ಲ, ಹಾಗಾಗಿ Hernia ಬರೋ ಚಾನ್ಸ್ ಜಾಸ್ತಿ, ಅಡ್ಡ ಮಾಡಿದಾಗ ಆಗಲ್ಲ. ಸೊ ಇದೇ ಥರ ಎಲ್ಲ ಮಾಹಿತಿಗೋಸ್ಕರ ನಮ್ಮ WhatsApp channel, Instagram, Facebook, YouTube ಎಲ್ಲ ಇದೆ, ಫಾಲೋ ಮಾಡಿ. ಧನ್ಯವಾದ.